ರಕ್ತವೃದ್ಧಿ ಮನುಷ್ಯನ ದೇಹಕ್ಕೆ ಅವಶ್ಯವಾಗಿದೆ. ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲಿ ಐದು ಲೀಟರ್ ಶುದ್ಧ ರಕ್ತವಿರುತ್ತದೆ. ಇರುವ ರಕ್ತದಲ್ಲಿ ಹಿಮೋಗ್ಲೋಬಿನ್ ಮತ್ತು ಕಬ್ಬಿಣಾಂಶ ಹೇರಳವಾಗಿರಬೇಕು. ನಮ್ಮ ದೇಶದಲ್ಲಿನ ಬಹುತೇಕ ಜನ ರಕ್ತಹೀನತೆಯಿಂದ ಬಳಲ್ತಾ ಇದ್ದಾರೆ. ಪೌಷ್ಟಿಕಾಂಶ ಆಹಾರದ ಕೊರತೆಯಿಂದ ರಕ್ತಹೀನತೆ ಸಮಸ್ಯೆ ಉಂಟಾಗುತ್ತದೆ. ಸ್ವಲ್ಪ ಕೆಲಸ ಮಾಡಿದ್ರೂ ಸುಸ್ತಾಗುವುದು, ಮೈ ಬೆವರುವುದು, ತಲೆನೋವು, ತಲೆ ಸುತ್ತು ಬರುವುದು, ದೇಹಾಲಸ್ಯ, ಕೆಲಸದಲ್ಲಿ ಉತ್ಸಾಹ ಕೂಡ ಇರುವುದಿಲ್ಲ, ಯಾವುದೇ ವಿಷಯದಲ್ಲಿ ಆಸಕ್ತಿ ಇಲ್ಲದಿರುವುದು, ಇವೆಲ್ಲ ರಕ್ತಹೀನತೆಯ ಲಕ್ಷಣಗಳು. ಸರಿಯಾದ ಪ್ರಮಾಣದಲ್ಲಿ ಶುದ್ಧ ರಕ್ತ ಇಲ್ಲದಿದ್ದರೆ ರೋಗ ನಿರೋಧಕ ಶಕ್ತಿ ಕಡಿಮೆಯಾಗಿ ನಾವು ಬಹುಬೇಗ ಕಾಯಿಲೆಗಳಿಗೆ ಈಡಾಗುತ್ತೇವೆ. ಆದ್ದರಿಂದ ದೇಹದಲ್ಲಿ ಸರಿಯಾದ ಪ್ರಮಾಣದಲ್ಲಿ ರಕ್ತವನ್ನ ವೃದ್ಧಿಸಿಕೊಳ್ಳಬೇಕು. ರಕ್ತವೃದ್ಧಿಗಾಗಿ ನಾವು ಆಹಾರದಲ್ಲಿ ದಾಳಿಂಬೆ ಹಣ್ಣು, ಖರ್ಜೂರ, ಗೋಡಂಬಿ, ಸೇಬು ಮುಂತಾದ ಹಣ್ಣುಗಳನ್ನು ಸೇವಿಸಬೇಕು. ತರಕಾರಿಗಳಲ್ಲಿ ನಾವು ಬೀಟ್ರೂಟ್, ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು ಉಪಯೋಗಿಸಬೇಕು. ನಮ್ಮ ಸಿದ್ದಲಿಂಗೇಶ್ವರ ಆರೋಗ್ಯಧಾಮದಲ್ಲಿ ಹೇಮಸುಧಾ ಮತ್ತು ಗೌಪಿಯುಷ್ ಕ್ಯಾಪ್ಸ್ಯೂಲ್ಗಳು ಲಭ್ಯವಿದ್ದು, ರಕ್ತಹೀನತೆಯಿಂದ ಬಳಲ್ತಾ ಇರುವ ರೋಗಿಗಳಿಗೆ ಬಹಳ ಉಪಯುಕ್ತ ಟಾನಿಕ್ ಕ್ಯಾಪ್ಸ್ಯೂಲ್ಗಳು ಇವೆ. ಈ ಟಾನಿಕ್ ಮತ್ತು ಕ್ಯಾಪ್ಸ್ಯೂಲ್ಗಳ ಸೇವನೆಯಿಂದ ಕೇವಲ ಹದಿನೈದು ದಿನದಲ್ಲಿ ರಕ್ತವೃದ್ಧಿಯಾಗಿ ದೇಹದಲ್ಲಿ ಹೊಸ ಚೈತನ್ಯ ಮೂಡುತ್ತದೆ. ನಿಶಕ್ತಿಯಿಂದ ಇರುವವರು ಉತ್ಸಾಹ ಮತ್ತು ಲವಲವಿಕೆಯಿಂದ ಕೆಲಸವನ್ನ ಮಾಡ್ತಾರೆ. ಔಷಧಿಗಳಿಗಾಗಿ ನಮ್ಮ ಸಿದ್ದಲಿಂಗೇಶ್ವರ ಆರೋಗ್ಯಧಾಮಕ್ಕೆ ಕರೆ ಮಾಡಿ ಅಂಚೆ ಮೂಲಕ ತರಿಸಿಕೊಳ್ಳಿ. ನಮ್ಮ ದೂರವಾಣಿ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಎಂಟು ಎಂಟು ಐದು ಐದು ಮೂರು ಏಳು.